ಖಾದ್ರಿ ಅಭಿಮಾನಿ ಬಳಗದಿಂದ ಬೃಹ- ಬೃಹತ್ ಪಾದಯಾತ್ರೆ ಹೋರಾಟದ ಮೂಲಕ ಮನವಿ. ಖಾದ್ರಿ ಅಭಿಮಾನಿಗಳಿಂದ ಪಾದಯಾತ್ರೆ, ಖಾದ್ರಿ ಅವರಿಗೆ ಟಿಕೆಟ್ ನೀಡುವಂತೆ ರಾಜ್ಯ ನಾಯಕರಿಗೆ ಮನವಿ. ಕಳೆದ ಇಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತರಾಗಿ ಪಕ್ಷದ ಸಂಘಟನೆ ಮಾಡಿದ ಸ್ವಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ಅ, ಸೈಯದ್ ಅಜಂಪೀರ್ ಖಾದ್ರಿ ಅವರಿಗೆ ಬರುವ ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ನೀಡಬೇಕು ಎಂದು ಕಾಂಗ್ರೆಸ್ ಪಕ್ಷದ ರಾಜ್ಯ ಹಿರಿಯ ನಾಗರಿಕರಿಗೆ ಪಾದಯಾತ್ರೆ ಹಾಗೂ ಹೋರಾಟದೊಂದಿಗೆ ಮಾಧ್ಯಮದ ಮುಖಾಂತರ ಶಿಗ್ಗಾಂವ್ ಸವಣೂರು ಮತಕ್ಷೇತ್ರದ ಸ್ವಾಭಿಮಾನಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಮನವಿ.
ಮುಖಂಡರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರ, ವಿಧಾನಸಭಾ ಕ್ಷೇತ್ರವು ಈಗ ಇಲೆಕ್ಷನ್ ಎದುರಿಸುವ ಸಮಯದಿಂದ ಹಲವಾರು ಜನರು ಬೇರೆ ಕಡೆಯಿಂದ ಕಾಂಗ್ರೆಸ್ ಅಭ್ಯರ್ಥಿಗಳು ಇಲ್ಲಿ ಈ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಲು ಬಯಸಿ ಬರ್ತಾ ಇದ್ದಾರೆ. ಆದ್ದರಿಂದ ಈ ಹಿಂದಕ್ಕೆ ಹಗಲಿರುಳು ದುಡಿದು ಪಕ್ಷಕ್ಕೆ ಸಂಕಷ್ಟದಲ್ಲಿದ್ದಾಗ ಮತ್ತು ಸುಭದ್ರವಾಗಿ ನೆಲೆ ಊರಲು ಅನುಕೂಲ ಮಾಡಿಕೊಟ್ಟಂತವರು ತಾಲೂಕಿನ ಸುಮಾರು ಜನರಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಸೈಯದ್ ಅಜಂಪೀರ್ ಖಾದ್ರಿಜಿ ಅವರು.
ಲೋಕಸಭೆ ಮಾಜಿ ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತರು. ಈಗ ಎಲ್ಲರಿಗೆ ಗೊತ್ತಿದ್ದಂಗೆ ಉಪಚುನಾವಣೆ ಬಂದಿದ್ದೆ. ಬೊಮ್ಮಾಯಿ ಸಾಹೇಬ್ ರಾಜೀನಾಮೆ ಕೊಟ್ಟಾರೆ. ನಾವು ಎಲ್ಲ ಸೇರಿದಂತ ಕಾಂಗ್ರೆಸ್ ಅಭಿಮಾನಿ ಕಾರ್ಯಕರ್ತರು, ನಮ್ಮ ಉದ್ದೇಶ ಕಾಂಗ್ರೆಸ್ ಟಿಕೆಟ್ ಖಾದ್ರಿ ಕೊಡಬೇಕು. ಯಾಕೆ ಕೊಡಬೇಕು ಸರ್? ಒಂದರಿಂದ ನಲ್ವತ್ತು ಸಾವಿರ ಅವ್ರದ್ದು ವ್ಯಕ್ತಿಗೆ ಇದು ಫಸ್ಟ್ ಬೆಳೆದ ನಲ್ವತ್ತು ಸಾವಿರ ವ್ಯಕ್ತಿಗೆ ಬೀಳ್ತೈತಿ. ಅದಕ್ಕೆ ನಾವು ಎಲ್ಲರೂ ನಿಮ್ಮ ಮೀಡಿಯಾ ಮುಖಾಂತರ ನಾವು ಎಲ್ಲ ನಮ್ಮ ರಾಜ್ಯ ನಾಯಕರಿಗೆ, ಡಿ ಕೆ ಶಿವಕುಮಾರ್ಗೆ, ಮುಖ್ಯಮಂತ್ರಿ ಮನವಿ ಮಾಡ್ತೀವಿ. ಮೈನಾರಿಟಿ ಕ್ಷೇತ್ರ, ಮೈನಾರಿಟಿಲಿಂದ ಸರ್ವ ಜನಾಂಗ ನಾಯಕ ಅಜ್ಜಂಪೀರ್ ಖಾದ್ರಿ, ಅಜ್ಜಂಪೀರ್ ಖಾದ್ರಿ ಅವರಿಗೆ ಟಿಕೆಟ್ ಕೊಡಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರ
ನಮಸ್ಕಾರ. ಈಗ eighty three assembly Shiggaon Savanur by election ಬಂದಿರೋದ್ರಿಂದ ಈಗ ಎಲ್ಲ ಪ್ರಶ್ನೆ ಉಭಯವಾಗಿದೆ. ಈಗ ಇಪ್ಪತ್ತ್ ಮೂರು ಚುನಾವಣೆ ಒಳಗೆ, ಸಾರ್ವತ್ರಿಕ ಚುನಾವಣೆ ಒಳಗೆ ನಾವು ಅಲ್ಪಸಂಖ್ಯಾತರು ಇಲ್ಲೇ ಬಹಳ ಹೋರಾಟ ಮಾಡಿದ್ವಿ. ನೀವು ಈ ಸತ ಬೇಡ, ಬಹುಸಂಖ್ಯಾತರಿಗೆ ಕೊಡ್ರಿ, ನೀವು ನಾವು ಗೆಲ್ತೀವಿ ಅಂತೇಳಿ. ಆದ್ರೆ ಅವಾಗ ಪಾರ್ಟಿ ನಮ್ಮ ವಿಷಯ ತಗೊಳ್ಳಿಲ್ಲ. ನಮ್ಗೇನಂದ್ರು, ಇದು ಮೈನಾರಿಟಿ ಕ್ಷೇತ್ರ, ನಮ್ಗೆ ಗೆಲುವು ಮುಖ್ಯ ಅಲ್ಲ, ಸಾಮಾಜಿಕ ನ್ಯಾಯದಲ್ಲಿ ನಾವು ಕೆಲಸ ಮಾಡ್ತೀವಿ, ನಮ್ಮ ಪಾರ್ಟಿ ಆಸ್ತಿ ಮೈನಾರಿಟಿ ಅಲ್ಪಸಂಖ್ಯಾತರು, ನಾವು ಅವ್ರ ಕಾಯ್ಕೋಬೇಕು, ನಾವು ಅವ್ರ ಕೈ ಬಿಡಕ್ ಬರಲ್ಲ, ನೀವು ಮೈನಾರಿಟಿ ಕ್ಷೇತ್ರ ಮೈನಾರಿಟಿ ಮಾಡ್ಬೇಕು ಅಂದ್ರು. ಆ ಪ್ರಕಾರ ಹೊರಗಡೆಯಿಂದ ಬೇರೆ ತಾಲೂಕಿಂದ ಕರ್ಕೊಂಡ್ಬಂದು, ಬೇರೆ ತಾಲೂಕಿಂದ ಕರ್ಕೊಂಡ್ಬಂದು ಇಲ್ಲಿ ಕ್ಯಾಂಡಿಡೇಟ್ ಕೊಟ್ಟಾಗ ನಾವು ಕಷ್ಟಪಟ್ಟಿದ್ವಿ. ನಾವು ಕಷ್ಟಪಟ್ಟು ಬಹಳ ಕಷ್ಟಪಟ್ಟಿದ್ದೀವಿ. ಆದ್ರೆ ಬೊಮ್ಮಾಯಿಯವರು, ನಾನು ಹೇಳ್ತೀನಿ.